ರೈತ ಸಂಘಕ್ಕೆ, ನಮ್ಮ ಒಕ್ಕೂಟಗಳ ಸಂಘಕ್ಕೆ.
ರೈತರ ಸಮಸ್ಯೆಗಳನ್ನು ಗಮನ ಹರಿಸಿದ್ದಕ್ಕೇ ಇವಾಗ ಅವರು ಸತ್ಯಾಗ್ರಹ ಹಿಂತೆಗೆದೇ ನಡೆಸ್ತಾ ಇದ್ದಾರೆ. ಅವರು 100 ದಿನ ಇವತ್ತು. ಈ 100 ದಿನದ್ದು ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಅವ್ರಿಗೆ. ಅವ್ರು ಮಾಡ್ತಾ ಇರೋ ರೈತರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಒಂದು ಘಟನೆಯನ್ನು ನಾವು ಬೆಂಬಲಿಸಿ ಈ ದಿನ ನಮ್ಮ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ರೈತ ಸಂಘ ಹಸಿರು ಸೇನೆ, ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ನಾವು chikkaballapura ಜಿಲ್ಲೆಯ ಅಧ್ಯಕ್ಷನಾಗಿರ್ತಕ್ಕಂಥ ಶ್ರೀನಿವಾಸಲು ಆದ ನಾನು ಅವರ ಪರವಾಗಿ, ನಮ್ಮ ಕುರುಬೂರು ಶಾಂತಕುಮಾರ್ ಅವರ ಪರವಾಗಿ ಈ ದಿನ ಜಿಲ್ಲಾ ಅಧ್ಯಕ್ಷರ ಒಂದು ಜಿಲ್ಲೆಯ ಡೆಪ್ಟಿ ಕಮಿಷನರ್ ಸಾಹೇಬರ ಅವರಿಗೆ ನಮ್ಮ ಸಂಘಟನೆಯ ಮುಖಾಂತರ ನಾವು ಇವತ್ತು ಸಂಘಟನೆಯ ಒಂದು ಇದು ಕೊಡಬೇಕಂತೇಳಿ, ಮನವಿ ಪತ್ರವನ್ನು ಕೊಡಬೇಕಂತೇಳಿ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು chikkaballapura ಜಿಲ್ಲಾಧಿಕಾರಿ ಮೂಲಕ ಕೇಂದ್ರಕ್ಕೆ ಒತ್ತಾಯ ಪತ್ರಿಕೆ. ಕೃಷಿ ಉತ್ಪನ್ನಗಳ ಬೆಂಬಲ, ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿ ಮಾಡಬೇಕು. ದಕ್ಷಿಣ ಭಾರತ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಹಾಗೂ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಕರ್ನಾಟಕ ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಕೇಳ್ತಾ ಇರ್ತಕ್ಕಂಥ ಪ್ರತಿಯೊಂದು ರೈತರ ಒಂದು ಬೇಡಿಕೆಗಳು, ಈ ಸರ್ಕಾರದ ಮಾಡ್ತಾ ಇರ್ತಕ್ಕಂಥ ಈ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಮಾಡ್ತಾ ಇರುತ್ತ ಇದು ಧೋರಣೆ, ಸರ್ಕಾರದ ಧೋರಣೆ, ರೈತರ ಒಂದು ಹಿಮ್ಮೆಟ್ಟಿ ಧೋರಣೆ ಮಾಡ್ತಾ ಇರ್ತಕ್ಕಂಥದ್ದು, ರೈತರ ಕನಿಷ್ಠ ಬೆಂಬಲ ಬೆಲೆ ಕೊಡ್ತಾ ಇರ್ತಕ್ಕಂಥದ್ದು, ಯಾವುದೇ ಆಗಲಿ ರೈತರ ಬಗ್ಗೆ ಏನು ಕೇಳಿದ್ರು ಅದನ್ನು ಹಿಮ್ಮೆಟ್ಟಿ ಸರ್ಕಾರ ನಮಗೆ ದುರಾಡಳಿತವನ್ನು ಮಾಡ್ತಾ ಇದ್ದಿದ್ದಕ್ಕೆ ನಾವು ಒಂದಲ್ಲ ಎರಡಲ್ಲ ಎಲ್ಲ ಸಮಸ್ಯೆಗಳ ರೈತರು ಇವತ್ತು ಕನಿಷ್ಠ ಪಕ್ಷ ಕೃಷ್ಣ ಬೈರೇಗೌಡರು ಎಲ್ರಿಗೂ ಖಾತಾ ಮಾಡಬೇಕಂತ ಆದೇಶ ಕೊಟ್ಟಿದ್ದಾರೆ. ಆದರೆ ಕೆಲವು ಕಾರಣಾಂತರಗಳಿಂದ ಕೆಲವರು ಮಾತ್ರ ಆಗ್ತಾ ಇದೆ, ಬಡವ್ರಿಗೆ ಆಗ್ತಾ ಇಲ್ಲ. ಅದರಲ್ಲಿ ರಿಕಾರ್ಡ್ಗಳು ರಿಕಾರ್ಡ್ ರೂಮಿಂದನೇ ಬರಲ್ಲ, ಪರದಾಡ್ತಾ ಇದ್ದಾರೆ ರೈತರು. ಸುತ್ತಲೂ ತಾಲ್ಲೂಕು ಆಫೀಸ್ ಸುತ್ತಲೂ ಪರದಾಡ್ತಾರೆ. ಇಂಥ ಸಮಸ್ಯೆಗಳು ಬೇಜಾನಿದ್ದಾವೆ. ಎಲ್ಲ ಹೇಳ್ತಾ ಹೋದರೆ ಸುಮಾರು ನೂರಾರು ಸಮಸ್ಯೆಗಳು. ರೈತರ ಬೆಂಬಲ ಬೆಲೆ ಆದರೂ, ಇನ್ನು ಮಾರ್ಕೆಟ್ಟು ಇವಾಗ ಕಮಿಷನ್ ತಗೊಳ್ಳೋದಾಗಲಿ ಏನೇ ಆಗಲಿ ರೈತರ ಏನೇ ರೈತರಿಗೆ ಅನುಕೂಲ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಇವತ್ತು ಸಂಘಟನೆ ತಗೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆ ಇದು ನಾವು ಬೆಂಬಲಿಸ್ತಾ ಇದ್ದೀವಿ. ಇದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಅವ್ರಿಗೆ ನಾವು ಸರ್ಕಾರದಿಂದ ನಮ್ಮ ಸಂಘದಿಂದ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ರಾಜ್ಯ ರೈತ ಸಂಘ ಹಸಿರು ಸೇನೆ ಕುರುಬೂರು ಶಾಂತಕುಮಾರ್ ಅವರ ಬಣ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀನಿವಾಸರವರ ನೇತೃತ್ವದಲ್ಲಿ ಈ ದಿನ ಜಿಲ್ಲಾಧ್ಯಕ್ಷರಿಗೆ ಮನವಿ ಪತ್ರವನ್ನು ಕೊಡ್ತಾಯಿದ್ವಿ. ಒಂದು ವರ್ಷ ಆಯಿತು. ಕಿಸಾನ್ ರೈತ ಸಂಘದವರು ದೆಹಲಿಯಲ್ಲಿ ಸತ್ಯಾಗ್ರಹ ಮಾಡ್ತಾಯಿದ್ರು. ಅವರು ಇವತ್ತು ಒಂದು ವರ್ಷ ಆಗಿದ್ದಕ್ಕೆ ನಮಗೆಲ್ಲನೂ ರೈತರಿಗೆ ಒಳ್ಳೇದಾಗಲಿ, ರೈತ ಜೀವನಾಡು, ಕೃಷಿ ಬೆಳೆಯಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದೇನು ಅಂತಂದರೆ, ಪ್ರತಿಯೊಬ್ಬ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ರೈತರಿಗೆ ಒಂದು ಸಹಾಯ ಮಾಡ್ತಾ ಇಲ್ಲ. ಮಾಡೋದಕ್ಕೆ ಅವ್ರಿಗೆ ಸರ್ಕಾರದಿಂದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಸರ್ಕಾರದವರು ಸರಿಯಾಗಿ ಗಮನ ಹರಿಸಿ ರೈತರಿಗೆ ಒಳ್ಳೇದು ಮಾಡಬೇಕು ಅಂದಿದ್ರೆ ಇಷ್ಟೊತ್ತು ಯಾವಾಗಲೂ ಮಾಡ್ತಾಯಿದ್ರು. ಆಗಲಿ, ನಾವು ಮುಂದೆ ಅವ್ರಿಗಾಗಿ ನಾವು ಕಾದಿದ್ದೀವಿ. ಮುಂದೆ ಅವರು ನಮಗೆ ಒಳ್ಳೇದು ಮಾಡ್ತಾರೆ ರೈತರಿಗೆ ಅನ್ನೋ ಒಂದು ಭರವಸೆ ನಾವು ಇಟ್ಕೊಂಡು ಈ ದಿನ ಈ ಮನವಿ ಪತ್ರ ಕೊಟ್ಟಿದ್ದೀವಿ.